ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವದಲ್ಲಿ ನೀ ದೃಷ್ಟಿಸಿ ನೋಡುತ್ತಿರುವುದು ನಿನ್ನ ದೇವರನ್ನು. ಈ ಸುಂದರವಾದ ಜಾವದಲ್ಲಿ ನೀನು ಕಣ್ತೆರೆದು ನೋಡುತ್ತಿರುವುದು ನಿನ್ನ ರಾಜಾತಿ ರಾಜರನ್ನು. ಆತನೇ ನಿನಗೆ ಪರಮಪ್ರಿಯನು. ಆತನೇ ನಿನಗೆ ಸದಾ ಸಂರಕ್ಷಕನು. ಚಿಂತಿಸು, ಚಿಂತಿಸಿ ನೋಡು. ನಿನ್ನ ಜೀವಿತದ ಪ್ರತಿಯೊಂದು ಕ್ಷಣಗಳನ್ನು ನೀ ಚಿಂತಿಸಿ ನೋಡು. ಆ ನಿನ್ನ ದೇವರ ಮಹಿಮೆಯನ್ನು ಎಷ್ಟರ ಮಟ್ಟಿಗೆ ನೀನು ಪ್ರಕಟಿಸುತ್ತಾ ಇರುವೆ? ಆ ನಿನ್ನ ದೇವರ ಮಹಿಮೆಯನ್ನು ಪ್ರಕಟಿಸುತ್ತಿರುವಂತಹ ವಿಧಾನವಾದರೂ ಯಾವುದು? ನಾನು ದೇವರ ನಾಮವನ್ನು ಮಹಿಮೆ ಪಡಿಸುತ್ತೇನೆ, ನಾನು ದೇವರನ್ನು ಸ್ತುತಿಸುತ್ತೇನೆ, ನಾನು ದೇವರನ್ನು ಆರಾಧಿಸುತ್ತೇನೆ, ನಾನು ಶುಭ ಸಂದೇಶವನ್ನು ಸಾರುತ್ತೇನೆ, ನಾನು ಜಪಸನ ಮಾಡುತ್ತೇನೆ, ನಾನು ಪ್ರಾರ್ಥನೆ ಮಾಡುತ್ತೇನೆ, ಏನೆಲ್ಲ ನೀನು ಹೇಳಬಹುದು, ನಾನು ಹೇಳಬಹುದು. ಆದರೆ ನೀ ಕೇಳುವ ಈ ವಾಕ್ಯವನ್ನು ಚಿಂತಿಸು, ಆಳವಾಗಿ ಚಿಂತಿಸು. ನಿನ್ನಲ್ಲಿ ನಿದ್ರಾವಸ್ಥೆ ಇರಬಹುದು ಪ್ರಾರ್ಥಿಸುವಾಗ, ತೂಕಡಿಕೆ ಇರಬಹುದು ಪ್ರಾರ್ಥಿಸುವಾಗ, ಆಲಸ್ಯ ಇರಬಹುದು ಪ್ರಾರ್ಥಿಸುವಾಗ, ದೇವರ ಸನ್ನಿಧಿಯಲ್ಲಿ ಕುಳಿತುಕೊಳ್ಳುವಾಗ ಹಲವಾರು ಯೋಚನೆಗಳು ನಿನ್ನನ್ನು ಕಾಡಬಹುದು. ಆದರೆ ನಿನ್ನ ದೇವರನ್ನು ನೀನು ಹೇಗೆ ಮಹಿಮೆ ಪಡಿಸುತ್ತಿರುವೆ? ಚಿಂತಿಸು, ಚಿಂತಿಸು. ಪ್ರಿಯರೇ, ನಿನ್ನ ದೇವರನ್ನ ನೀನು ಮಹಿಮೆ ಪಡಿಸುತ್ತೀಯ ಎಂಬುದಾದರೆ, ಓ ದೇವರ ಮಗನೇ, ದೇವರ ಮಗಳೇ, ನೀನು ನಿನ್ನ ದೇವರನ್ನ ಮಹಿಮೆ ಪಡಿಸುತ್ತೀಯ ಎಂಬುದಾದರೆ ನಿನ್ನ ನಡತೆಯಿಂದ ದೇವರನ್ನ ಮಹಿಮೆ ಪಡಿಸಬೇಕು, ನಿನ್ನ ನುಡಿಯಿಂದ ದೇವರನ್ನು ಮಹಿಮೆ ಪಡಿಸಬೇಕು, ನಿನ್ನ ಮಾತಿನಿಂದ ದೇವರನ್ನು ಮಹಿಮೆ ಪಡಿಸಬೇಕು. ಅದು ಹೇಗೆ? ಪ್ರಾರ್ಥನೆಗಳಿಂದಲ್ಲ, ಜೀವನದ ಪ್ರತಿಯೊಂದು ಕ್ಷಣದಲ್ಲಿ ನಿನ್ನ ಮುಂದೆ ಬರುವಂತಹ ಪ್ರತಿಯೊಂದು ಕಾರ್ಯಗಳ ನಿಮಿತ್ತವಾಗಿ. ದೇವರ ನಾಮವನ್ನು ಮಹಿಮೆ ಪಡಿಸುವಂಥದ್ದು ಎಂಬುದಾದರೆ ಬರೀ ಸ್ತುತಿಸುವುದು, ಆರಾಧಿಸುವುದು, ಮಹಿಮೆ ಸ್ತುತಿಸುವುದಲ್ಲ. ಏಕೆಂದರೆ ದೇವರ ಮಹಿಮೆಯನ್ನು ನೋಡಿ, ಈ ಲೋಕದಲ್ಲಿರುವಂತಹ ಸಕಲವೂ ಸಹ ದೇವರನ್ನು ಮಹಿಮೆ ಪಡಿಸುತ್ತದೆ. ಒಂದು ಮರವಿದೆ, ಅದು ತನ್ನನ್ನೇ ತಾನು ಅಲಗಾಡಿಸುತ್ತಾ, ಎಲೆಗಳನ್ನು ಅಲಗಾಡಿಸುತ್ತಾ, ಎಲೆಗಳೆಲ್ಲವನ್ನು ಉದುರಿಸಿಕೊಳ್ಳುತ್ತಾ, ಮತ್ತೆ ಎಲೆಗಳನ್ನು ಚಿಗುರಿಸಿಕೊಳ್ಳುತ್ತಾ ದೇವರನ್ನ ಮಹಿಮೆ ಪಡಿಸುತ್ತದೆ. ಒಂದು ಬೋರ್ಗೆರೆಯುವ ಕಡಲನ್ನು ನೋಡುತ್ತೇವೆ. ಅದು ಶಾಂತವಾಗಿದ್ದರೂ ಸಹ ಅದು ಬೋರ್ಗೆರೆದು ಬೋರ್ಗೆರೆದು ತನ್ನ ತನ್ನ ಶಕ್ತಿಯನ್ನು ಹೊರಪಡಿಸಿ ಆ ಅಲೆಗಳ ಮೂಲಕವಾಗಿ, ಬೋರ್ಗೆರೆಯುವ ಶಬ್ದದ ಮೂಲಕವಾಗಿ ದೇವರನ್ನು ಮಹಿಮೆ ಪಡಿಸುತ್ತದೆ. ಆಕಾಶದಿಂದ ಇಬ್ಬನಿಯಾಗಿ ಕುಳಿತಿರುವಂತಹ ಮಳೆಯನ್ನು ನಾವು ನೋಡಬಹುದು. ಆ ಮಳೆಯು ಭೂಮಿಗೆ ಸುರಿಯಲ್ಪಡುತ್ತದೆ. ಭೂಮಿಗೆ ಸುರಿದು ಭೂಮಿಯನ್ನು ಫಲವತ್ತು ಮಾಡಿ, ಒಣಗಿದ ಬೀಜಗಳಿಗೆ ಜೀವ ಕೊಟ್ಟು ಬೆಳೆದು ಅದರಿಂದ ಫಲ ಕೊಡುವಂತೆ ಮಾಡುತ್ತದೆ.
ಇದು ದೇವರ ನಾಮವನ್ನು ಮಹಿಮೆ ಪಡಿಸುವಂಥ, ದೇವರನ್ನು ಮಹಿಮೆ ಪಡಿಸುವಂಥದ್ದು. ಹಾಗೆ ನಾನು ಮತ್ತು ನೀವು ಚಿಂತಿಸಬೇಕು, ನಾನು ಹೇಗೆ ದೇವರನ್ನು ಮಹಿಮೆ ಪಡಿಸುತ್ತಾ ಇದ್ದೇನೆ ನನ್ನ ಜೀವಿತದಲ್ಲಿ? ನೀನು ಕೆಟ್ಟದ್ದನ್ನು ಬಿಟ್ಟು ಬಿಡುವಾಗ ನೀನು ದೇವರನ್ನು ಮಹಿಮೆ ಪಡಿಸುತ್ತೀಯ. ನೀನು ಪಾಪವನ್ನು ಬಿಟ್ಟು ಬಿಡುವಾಗ ನೀನು ದೇವರನ್ನು ಮಹಿಮೆ ಪಡಿಸುತ್ತೀಯ. ನನ್ನಲ್ಲಿರುವಂತಹ ಸ್ವಾರ್ಥವನ್ನು ಬಿಟ್ಟು ಬಿಡುವಾಗ ನಾನು ದೇವರನ್ನು ಮಹಿಮೆ ಪಡಿಸುತ್ತೇನೆ. ನಾನು ಪ್ರೀತಿಸುವಾಗ ದೇವರನ್ನು ಮಹಿಮೆ ಪಡಿಸುತ್ತೇನೆ. ನಾನು ಮನಪೂರ್ವಕವಾಗಿ ಕ್ಷಮಿಸುವಾಗ ನಾನು ದೇವರನ್ನು ಮಹಿಮೆ ಪಡಿಸುತ್ತೇನೆ. ಹೌದು ಪ್ರಿಯ ಸಹೋದರನೇ, ಸಹೋದರಿಯೇ, ನಾನು ದೇವರನ್ನು ಮಹಿಮೆ ಪಡಿಸುವುದು ಎಂದು ಹೇಳುವುದು ಕೇವಲ ಪ್ರಾರ್ಥಿಸುವುದರ ನಿಮಿತ್ತವಾಗಿ, ಸ್ತುತಿಸುವುದರ ಮೂಲಕವಾಗಿ ಅಲ್ಲ. ಅದು ಅಜ್ಞಾನ, ಸುಜ್ಞಾನವಲ್ಲ. ಬೈಬಲ್ನ ಓದಿದ ಮಾತ್ರಕ್ಕೆ ನೀನು ದೇವರನ್ನು ಮಹಿಮೆ ಪಡಿಸಲು ಸಾಧ್ಯವೇ ಇಲ್ಲ. ನೀನು ದಿನಂಪ್ರತಿ 10 ಜಪಸರನ್ನು ಹೇಳುವುದರ ಮೂಲಕವಾಗಿ ದೇವರನ್ನು ಮಹಿಮೆ ಪಡಿಸಲು ಸಾಧ್ಯವೇ ಇಲ್ಲ. ಅಥವಾ ನಾನು ತಪ್ಪದೆ ಬಲಿಪೂಜೆಗೆ ಹೋಗುತ್ತೇನೆ ಎಂದು ಹೇಳಿದ್ದು ಮಹಿಮೆ ಪಡಿಸಲು ಅದು ಖಂಡಿತವಾಗಿ ಸಾಧ್ಯವೇ ಇಲ್ಲ. ಹೀಗೆ ನೀನು ಏನನ್ನು ಮಾಡಿದರೂ ಸಹ, ನಾನು ಏನನ್ನು ಮಾಡಿದರೂ ಸಹ, ನನ್ನ ಜೀವಿತದಲ್ಲಿ ಕೆಟ್ಟದ್ದನ್ನು ಬಿಟ್ಟು ಪರಿಶುದ್ಧತೆಯಿಂದ, ನಮ್ರತೆಯಿಂದ ಜೀವಿಸುವಾಗ ಮಾತ್ರವೇ ನಾನು ದೇವರನ್ನ ಮಹಿಮೆ ಪಡಿಸಲು ಸಾಧ್ಯ. ದೇವರನ್ನು ಮಹಿಮೆ ಪಡಿಸಲು ಸಾಧ್ಯ. ಆದ್ದರಿಂದ ಪ್ರಾರ್ಥಿಸುವ. ಪ್ರಾರ್ಥಿಸುವ, ಪ್ರಾರ್ಥಿಸುವ. ದೇವರ ವಾಕ್ಯ ಅಮರವಾದ ವಾಕ್ಯ. ಕೀರ್ತನೆ 113ನೇ ಅಧ್ಯಾಯ 4ನೇ ವಚನ. ಸಕಲ ಜಾತಿ ಜನಾಂಗಗಳಲ್ಲಿ ಪ್ರಭು ಶ್ರೇಷ್ಠ, ಆತನ ಮಹಿಮೆ ಗಗನಕ್ಕಿಂತಲೂ ಉತ್ಕೃಷ್ಟ. ಸಕಲ ಜಾತಿ ಜನಾಂಗಗಳಲ್ಲಿ ಪ್ರಭು ಶ್ರೇಷ್ಠ, ಆತನ ಮಹಿಮೆ ಗಗನಕ್ಕಿಂತಲೂ ಉತ್ಕೃಷ್ಟ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 113ನೇ ಅಧ್ಯಾಯ ವಾಕ್ಯ 4. ಸಕಲ ಜಾತಿ ಜನಾಂಗಗಳಲ್ಲಿ ಪ್ರಭು ಶ್ರೇಷ್ಠ, ಆತನ ಮಹಿಮೆ ಗಗನಕ್ಕಿಂತಲೂ ಉತ್ಕೃಷ್ಟ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 113ನೇ ಅಧ್ಯಾಯ 4ನೇ ವಾಕ್ಯ. ಸಕಲ ಜನಾಂಗಗಳಲ್ಲಿ ಪ್ರಭು ಶ್ರೇಷ್ಠ, ಆತನ ಮಹಿಮೆ ಗಗನಕ್ಕಿಂತಲೂ ಉತ್ಕೃಷ್ಟ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ.
ಈ ಪವಿತ್ರವಾದ ಬೆಳಗಿನ ಜಾವದಲ್ಲಿ ನಿನ್ನ ವಾಕ್ಯವನ್ನು ಕುರಿತು ಧ್ಯಾನಿಸುವಂತಹ, ಚಿಂತಿಸುತ್ತಿರುವಂತಹ ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ಈ ದಿನದಲ್ಲಿ ನಾವು ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುವಂತೆ ಪ್ರತಿ ದಿನದಲ್ಲಿ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುವ ಭಾಗ್ಯವನ್ನು ಕೊಡಿರಿ. ನಾವು ನಮ್ಮ ಪ್ರಾರ್ಥನೆಗಳನ್ನು ಕೇವಲ ಶಬ್ದವಾಗಿ ಉಪಯೋಗಿಸಿಕೊಳ್ಳದೆ ಅದು ಶಕ್ತಿಯಾಗುವಂತೆ ಅನುಗ್ರಹಿಸಿರಿ. ಸ್ವಾಮಿ ದೇವ, ಇಗೋ ಈ ಚಿಂತನೆಯಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಎಲ್ಲ ಮಕ್ಕಳ ಬಾಳು ಭವಿಷ್ಯವು ಆಶೀರ್ವಾದವಾಗಲಿ. ನಿಮ್ಮ ದಿವ್ಯ ಕೃಪೆ ಪ್ರಸನ್ನತೆಯಲ್ಲಿ ತುಂಬಿಕೊಳ್ಳಲಿ. ಪರಿಶುದ್ಧತೆಯ ಜೀವನವಾಗಲಿ, ಅಮರ ಜೀವನವಾಗಲಿ, ಕರುಣೆಯ ಜೀವನವಾಗಲಿ, ಪ್ರೀತಿಯ ಜೀವನವಾಗಲಿ, ಕ್ಷಮೆಯ ಜೀವನವಾಗಲಿ, ದಯೆಯ ಜೀವನವಾಗಲಿ. ಸ್ವಾಮಿಯವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ. ಇವರ ಮಲಗುವ ಕೊಠಡಿಗಳು ಆಶೀರ್ವಾದವಾಗಲಿ. ಇವರ ಪ್ರಯಾಣಗಳು ಸುಖಕರವಾಗಲಿ. ಇವರ ಮಕ್ಕಳು, ಇವರ ಮೊಮ್ಮಕ್ಕಳು, ಇವರೆಲ್ಲ ಕುಟುಂಬ, ಇವರ ತಂದೆ ತಾಯಿ, ಇವರ ಬಾಳ ಸಂಗಾತಿ, ಒಡ ಹುಟ್ಟಿದವರೆಲ್ಲರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನು, ಇವರನ್ನು ದ್ವೇಷಿಸುವವರನ್ನು ಸ್ವಾಮಿ ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಮನಪರಿವರ್ತಿಸಿರಿ ಸ್ವಾಮಿ. ಇವರ ಶತ್ರುಗಳನ್ನು ಮಿತ್ರರನ್ನಾಗಿಸಿರಿ ಸ್ವಾಮಿ. ನಿಮ್ಮ ಅನಂತ ಕೃಪೆಯಿಂದ ಈ ಮಕ್ಕಳನ್ನು ಸ್ವಾಮಿ ಬೆಳಗಿಸಿರಿ ಎಂದು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೇನ್.
ಅಮೇನ್.
ಆಮೇನ್.
ಅಮೇನ್.
ಆಮೇನ್.
ಆಮೇನ್.